ಇವಾಗ ಈ ಸೊಪ್ಪು ಬೇಯಬೇಕು ಫ್ರೆಂಡ್ಸ್. ಗ್ಯಾಸ್ ಎಣಿಸಿಲ್ಲ ಫ್ರೆಂಡ್ಸ್. ಹಾಕದಿರಾ ಮಂದಿರ ಅಂದ್ಕೊಂಡು ಹೇಳ್ಬೇಕಾ?
ಇದು ಕಟ್ಟೆ ಪಕ್ಕ.
ಆಮೇಲೆ ಇಷ್ಟು ಒಂದು ಕಾಲು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಸಾಕು. ನಮ್ಮ ಹಟ್ಟಿಲಿ ಜನ ಕಮ್ಮಿ ಅಮ್ಮಿ, ಅದಕ್ಕೆ ಇಷ್ಟು.
ಹಾಕೋದೇ ಇಲ್ಲ ಬಿಡು.
ಆಮೇಲೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು.
ಅಮ್ಮ ಏನು ಮಾಡ್ತಿದ್ಯಾ?
ದೇವ್ರ ಸಾಮಾನು ತೊಳಿತಾ ಇದ್ದೀನಿ.
ಏನು ಪೂಜೆ ಜೋರ ಇವತ್ತು?
ಸುಮ್ಮನೆ ಹಂಗೆ ಮಾಡೋದು.
ಇದು ನಮ್ಮ ದೇವ್ರ ಮನೆ. ಹಾಗೆ ಎಲ್ಲ ಅಮ್ಮ ಅರೇಂಜ್ ಮಾಡಿಟ್ಟಿದ್ದಾರೆ. ತೆಂಗಿನಕಾಯಿ ಮರ್ತೋಗಿತ್ತಂತೆ, ತರೋಕೆ ಹೋಗಿದ್ರು. ಅವ್ರು ತಗೊಂಬರೋ ಗ್ಯಾಪಲ್ಲಿ ನಾನು ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫೇಸಿಗೆ ಆಯಿಲ್ ಮಸಾಜ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫಾಸ್ಟ್ ಮೂಮೆಂಟಲ್ಲೇ ಇಟ್ಟಿದ್ದೀನಿ, ಯಾಕೆ ಅಂತಂದರೆ ನೋಡೋರು ನಿಮಗೂ ಬೋರ್ ಹೊಡಿಬಾರ್ದು, ಅದಕ್ಕೋಸ್ಕರ ಅಷ್ಟೇ. ವಿಡಿಯೋ ಮತ್ತು ತುಂಬ ಲೆಂತಿನೂ ಆಗಲ್ಲ ಫಾಸ್ಟ್ ಇದರಲ್ಲಿ ಇಟ್ಟಿದ್ರೆ, ಅದಕ್ಕೋಸ್ಕರ ನಾನು ಫಾಸ್ಟ್ ಮೂವಿಂಗಲ್ಲೇ ಇಟ್ಟಿದ್ದೀನಿ. ಅಮ್ಮ ಅಷ್ಟರೊಳಗೆ ತೆಂಗಿನಕಾಯಿ ತಂದು ಜುಟ್ಟೆಲ್ಲ ಕಿತ್ತಾಕಿ ಗಂಧ ಕಲಿಸ್ಕೊತಾ ಇದ್ದರು ದೇವರಿಗೆ ಅರ್ಶಿನ ಕುಂಕುಮ ಇಡೋದಕ್ಕೆ. ಇವತ್ತು ಅಮ್ಮನೇ ಪೂಜೆ ಮಾಡ್ತಾಯಿರೋದು, ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಮ್ಮ ಇವಾಗ ಎಲ್ಲ ದೇವ್ರ ಫೋಟೋಗಳಿಗೆಲ್ಲದಕ್ಕೂ ಅರ್ಶಿನ ಕುಂಕುಮ ಇಟ್ಕೊತಿದ್ದಾರೆ. ಹಿಂದೆ ಸ್ವಲ್ಪ ಏನೋ ಕೆಲಸ ನಡೀತಿದೆ, ಅದು ಸೌಂಡ್ ಆಗ್ತಿದ್ರೆ ಅದನ್ನು ಇಗ್ನೋರ್ ಮಾಡಿಬಿಡಿ, ಪರವಾಗಿಲ್ಲ. ಇದು ನಮ್ಮ ಮನೆ ಝೂಝು ತುಂಬ ಕ್ಯೂಟಾಗಿ ಮಲಗಿದ್ಲು, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದ್ರದ್ದು ಒಂದು ರೀಲ್ ಮಾಡಿ ಹಾಕಿದ್ದೀನಿ ಶಾರ್ಟ್ಸಲ್ಲಿ, ನೀವು ಅದನ್ನು ನೋಡ್ಬೋದು. ಸಾಂಗ್ ಎಡಿಟ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ಲು, ಮತ್ತು ಹೇಗೆ ತಟ್ತೀನಿ ಹಾಗೆ ನಿದ್ದೆ ಮಾಡಿಬಿಡ್ತಿದ್ಲು. ಖುಷಿ ಆಯಿತು ನೋಡೋದಕ್ಕೆ. ಅಷ್ಟರೊಳಗೆ ಅಮ್ಮ ಪೂಜೆ ಎಲ್ಲ ಮುಗಿಸಿದ್ರು. ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಸಾಯಂಕಾಲನೇ ಆಯಿತು. ನೋಡಿ ನಮ್ಮ ಪುಟಾಣಿ ದೇವ್ರ ಮನೆ ಹೀಗಿದೆ ಪೂಜೆ ಆದಮೇಲೆ. ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲಕ್ಕೆ ಇನ್ನು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಅದಾದಮೇಲೆ ಒಂದು 3 ಅವರ್ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿದ್ದಾಯಿತು. ಅಷ್ಟರೊಳಗೆ ಅಮ್ಮ ಅರ್ಧ ಕೆಲಸ ಮುಗಿಸೇ ಬಿಟ್ಟಿದ್ರು. ನಾನು ಆಮೇಲೆ ಮಧ್ಯದಲ್ಲಿ ಹಂಗೆ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಪಾಯಸ ಮಾಡ್ತಾಯಿದ್ರು ಅಮ್ಮ. ಆ ಪಾತ್ರೆ ಸಾಲಲಿಲ್ಲ ಅಂತ ಹೇಳಿ ಕುಕ್ಕರ್ಗೆ ಹಾಕ್ಕೊತಾ ಇದ್ದಾರೆ. ನಮ್ಮ ಮನೇಲಿ ಸ್ವಲ್ಪ ಪಾಯಸ ಅಂದರೆ ಚೆನ್ನಾಗಿ ಕುಡಿತೀವಿ ನಾವು, ಅದಕ್ಕೋಸ್ಕರ ಅಷ್ಟು. ಮತ್ತು ಆಂಟಿ, ಇನ್ನೊಬ್ರು ಆಂಟಿ ಇದ್ದಾರೆ, ಅವ್ರಿಗೆ ಕೊಟ್ವಿ. ಇದಕ್ಕೆ ಇವಾಗ ಅವರು ಶಾವಿಗೆ ಹುರ್ಕೊತಾ ಇದ್ದಾರೆ. ಅದು ಕೆಂಪಗಾಗಂಗೆ ಹುರ್ಕೋಬೇಕಂತೆ. ಅದು ಹುರ್ಕೊಂಡು ಅದನ್ನು ಸೀದಾ ಆ ಕುಕ್ಕರ್ ಒಳಗಡೆಗೆ ಹಾಕ್ಕೊತಾರೆ. ನೀವು ಅದನ್ನು ಕೈ ಬಿಡದೆ ಆಡಿಸ್ತಾ ಆಡಿಸ್ತಾ ಹಾಕ್ಕೊಳ್ಳಿ. ನಮ್ಮಮ್ಮದು ಇದು ಮಾಡಿಬಿಡ್ತು, ಗಂಟಾಗೋಯ್ತು ಮಧ್ಯ ಮಧ್ಯ. ಆಮೇಲೆ ಅದನ್ನು ನೋಡಿಕೊಂಡ್ರು. ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ತಾರೆ. ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದೆಲ್ಲ. ಇದು ತುಪ್ಪ ಸ್ವಲ್ಪ ಇತ್ತು, ಅದನ್ನು ಕಾಯಿಸ್ಕೊತಾ ಇದ್ದಾರೆ ಅಮ್ಮ. ಅದನ್ನೇ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಅದೆಲ್ಲ ಹಾಕ್ಕೊಂಡು ಇದು ಮಾಡಿದ್ದು. ಇದು ನಮ್ಮ ಮನೆಯವ್ರು ತರ್ತಾರೆ ತುಪ್ಪ, ತುಂಬ ಚೆನ್ನಾಗಿರುತ್ತೆ ಅಪ್ಪ, ತುಮಕೂರು ತುಪ್ಪ ಅಂತೆ, ಚೆನ್ನಾಗಿರುತ್ತೆ ಟೇಸ್ಟೆಲ್ಲ. ಅದಕ್ಕೆ ಇನ್ನೊಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡ್ರು. ಇವಾಗ ಅದಕ್ಕೆ ಕಾಯಕ್ಕೆ ಬಿಟ್ಬಿಟ್ಟು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕ್ಕೊತಾರೆ. ನಮ್ಮಮ್ಮ ಅಲ್ಲೇ ಕುಟ್ಕೊತಾ ಇದ್ದಾರೆ, ಏನೂ ಅಂದ್ಕೋಬೇಡಿ. ಪಾಯಸ ಕುದೀತಾ ಇದೆಯಾ ಏನು ಅಂತ ನೋಡಿಕೊಂಡು ಇವಾಗ ಅದಕ್ಕೆ ಗೋಡಂಬಿ ಹಾಕ್ಕೊತಾರೆ. ಅದನ್ನು ನೀಟಾಗಿ ಫ್ರೈ ಮಾಡ್ತಾ ಇದ್ದಂಗೆನೇ ಬಾದಾಮು ಅವೆಲ್ಲ ಹೇಳಿದ್ನಲ್ಲ ಅದಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಅದನ್ನೆತ್ತಿ ಕುಕ್ಕರ್ಗೆ ಹಾಕ್ಕೊತಾರೆ. ಸ್ವಲ್ಪ ಸೀದೋಯ್ತು ಇದು ಗೋಡಂಬಿ. ಆಮೇಲೆ ಅದೆಲ್ಲ ನೀಟಾಗಿ ತಿರ್ಗ್ಸಾದ್ಮೇಲೆ ಇದು ಉಪ್ಸಾರು ಮಾಡ್ತಾಯಿದ್ವಿ ನಾವು.
ಇವಾಗ ಈ ಸೊಪ್ಪು ಬೇಯಬೇಕು ಫ್ರೆಂಡ್ಸ್.
ತಡ್ಗುಣಿ ಕಾಳು ಹಾಕಿ ಉಪ್ಸಾರು ಮಾಡಿದ್ದು.
ಗ್ಯಾಸ್ ಎಂಟಿಲ್ಲ.
ಅದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕೊಳ್ಳೋಣ ಅಂತ ಕಾಳು ಬೇಯಕ್ಕೆ ಹಾಕಿದ್ದು. ಅದು ಕಾಳು ಬೆಂದ ಮೇಲೆ ನುಗ್ಗೆ ಸೊಪ್ಪು ಹಾಕ್ಕೊಂಡಿದ್ದೀವಿ. ನೋಡಿ, ಇಲ್ಲೊಂದು ಕಾಮಿಡಿ ನಡೆಯುತ್ತೆ ನೋಡಿದ್ರಲ್ವಾ? ಅಮ್ಮ ಹಾಗೆ ಒಂದೊಂದು ಸತಿ ಕಾಮಿಡಿ ಮಾಡ್ತಾನೆ ಇರ್ತಾರೆ. ಇದನ್ನು ಅಷ್ಟೇ.
ಜೀರಿಗೆ, ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಮೆಣಸು ಹಾಕ್ತಾ ಇದ್ದೀನಿ. ಮೆಣಸು, ಬೆಳ್ಳುಳ್ಳಿ ಇಲ್ಲ, ಸ್ವಲ್ಪ. ಮೆಣಸು, ಜೀರಿಗೆ, ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಬೆಳ್ಳುಳ್ಳಿ ಫ್ರೆಂಡ್ಸ್, 2 ಗೆಂಡೆ.
ಫ್ರೆಂಡ್ಸ್
ಹಾಕದಿರಾ ಮಂದಿರ ಅನ್ಕೊಂಡು ಹೇಳ್ಬೇಕಾ?
ಇದು ಕಟ್ಟೆ ಪಕ್ಕ.
ಆಮೇಲೆ ಇಷ್ಟು ಒಂದು ಕಾಲು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಸಾಕು. ನಮ್ಮ ಹಟ್ಟಿಲಿ ಜನ ಕಮ್ಮಿ ಅಮ್ಮಿ, ಅದಕ್ಕೆ ಇಷ್ಟು.
ಹಾಕೋದೇ ಇಲ್ಲ ಬಿಡು.
ಆಮೇಲೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು. ಆಮೇಲೆ ಸ್ವಲ್ಪ ಇಷ್ಟು ರುಚಿಗ ಅದಕ್ಕೆ ಹಾಕಿಮಿ ಕಾಳ್ಗ ಇದಿಷ್ಟು ಉಪ್ಪು ಸಾಕು. ಆಮೇಲೆ ಊಟಕ್ಕೆ.
ನಮ್ಮಮ್ಮ ಹಾಗೆ ಒಂದೊಂದು ಸತಿ ತುಂಬ ಕಾಮಿಡಿ ಮಾಡ್ತಾಯಿರ್ತಾರೆ. ಅದಾದಮೇಲೆ ನಾನು ಊಟಕ್ಕೆ ಕೂತ್ಕೊಂಡೆ. ಇದು ರಾಗಿ ಮುದ್ದೆ ಮತ್ತು ಉಪ್ಸಾರು, ನುಗ್ಗೆ ಸೊಪ್ಪು ಉಪ್ಸಾರು. ನಮ್ಮ ಮಂಡ್ಯ ಸ್ಟೈಲಲ್ಲೆಲ್ಲ ಹೀಗೆ ಮಾಡೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತಿಂದ ನಾನು ಕಾಮೆಂಟ್ ಬಾಕ್ಸ್ ಆನಲ್ಲೇ ಇಟ್ಟಿರ್ತೀನಿ. ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ, ನಮ್ಮ ಮಮ್ಮಿ ಕಾಮಿಡಿ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇದು ಜೊತೆಗೆ ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಮಾತ್ರ ಸಖತ್ತಾಗಿತ್ತು. Okay friends, bye, take care.